ನಾನು ಹೇಳೋದಿಷ್ಟೇ, ನೆಮ್ಮದಿ ಜೀವನ ಇರಬೇಕು. ಮಲಗಿದ್ರೆ ಒಳ್ಳೆ ನಿದ್ದೆ ಬರಬೇಕು, ಹೊಟ್ಟೆ ಹಸ್ದಾಗ ಒಳ್ಳೆ ಊಟ ಮಾಡೋ ಪರಿಸ್ಥಿತಿಲಿರಬೇಕು, ಒಳ್ಳೆ ಆರೋಗ್ಯ ನೋಡ್ಕೊಳ್ಳೋ ಒಬ್ಬ ಮನಸ್ಥಿತಿ ಇರೋಂಥ ಮನುಷ್ಯ ಅವನು ಮಾತ್ರ ಶ್ರೀಮಂತ ಆಗಕ್ಕೆ ಸಾಧ್ಯ. ನೀನು ದುಡ್ಡು ಕಾಸಿಂದ ಯಾವನೂ ಶ್ರೀಮಂತ ಆಗಲ್ಲ. ಒಳ್ಳೆ ಮನಸ್ಸಿಂದ ಒಂದು ನಾಲ್ಕು ಜನನ ಸಂಪಾದನೆ ಮಾಡಿ ಇಟ್ಕೊಳ್ಳಿ, ಸತ್ತಾಗ ನಾಲ್ಕು ಜನ ತಗೊಂಡೋಗ್ತಾರೆ, ಅದಂತೂ ಬರೆದಿಟ್ಕೊಳ್ಳಿ. ಎಲ್ಲ ಬಿಟ್ಟಾದ್ಮೇಲೆ ಯಾರು ಬರ್ತಾರಪ್ಪ ಹೆಲ್ಪಿಗೆ? ಸೊ ಹುಟ್ಟುವಾಗಲೂ ಒಂಟಿಯಾಗೆ ಹುಟ್ಟೋದು, ಸಾಯುವಾಗಲೂ ಒಂಟಿಯಾಗೆ ಸಾಯೋಕ್ಕಾಗೋದು. ಸೊ ಇರೋಷ್ಟು ದಿನ ಬಂದು ಹೋಗೋದ್ರ ನಡುವೆ ಏನೇನು ಬಂಧಗಳಿದ್ದಾವೆ ಅವೆಲ್ಲ ಸುಮ್ಮನೆ ಸಮಯ ಸಾಧಕರು ಅಂತ ಹೇಳಬೇಕು ಕೆಲವೊಮ್ಮೆ ಅಷ್ಟೇ. ನಾನು ಟೈಮ್ ಪಾಸ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ಕತೆನ ಯಾವಾಗಲೂ ಕೇಳ್ತಾ ಇರ್ತೀನಿ. ಯಾವಾಗಲೂ ಅನ್ನೋದಕ್ಕಿಂತ ಟೂ ಇಯರ್ಸಿಂದ ಕತೆ ಕೇಳ್ತಾಯಿದ್ದೀನಿ. ಅವ್ರ ಇಂಜೆಕ್ಷನು ಸೊಂಟದ ಹತ್ರ ಕೊಡ್ತೀನಿ ಅಂದರು. ಸ್ಪೈನ್ ಇಂಜುರಿ ಆದಮೇಲೆ ಯಾವತ್ತೂ ನಾನು ಸೊಂಟದ ಹತ್ರ ಇಂಜೆಕ್ಷನ್ನೇ ತಗೊಂಡಿಲ್ಲ. ಬೆನ್ಮೂಳೆ ಎಲ್ಲ ಯಾರೋ ಹಾಕೊಂಡು ಮುರಿದ್ಬಿಟ್ಟವ್ರೇನೋ ಅನ್ನೋ ಅಷ್ಟು ನೋವು, ಪಕ್ಕೆಗಳೆಲ್ಲ ನೋವು, ಈ ಪಕ್ಕೆಗಳೆಲ್ಲ ನೋವು. ಯಪ್ಪ, ಇವಾಗಲೂ ಮುಟ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ಪೇನ್ ಆಗ್ತಾಯಿತ್ತು. ಮಲಗಿದ್ದಲ್ಲೇ ಮಲಗಿ ಮಲಗಿ ಡಾಕ್ಟ್ರು ಬಂದಾಗ ಸೈಡು ಒಳಗ ಒಳ್ಳೆ ಅವ್ರನ್ನ ನೋಡೋಕ್ಕಾಗ್ತಾಯಿಲ್ಲ ನನ್ನ ಕೈಯಲ್ಲಿ. ಹಾಯ್ ಹಲೋ, ಇವತ್ತು ಯಾವ ವೀಡಿಯೋನೂ ಮಾಡೋಕ್ಕಾಗಿಲ್ಲ. ಸೊ ಹುಷಾರಿಲ್ದೇ ಬೆಳಗ್ಗೆಯಿಂದ ಫುಲ್ಲು ಬಾಡಿ ಪೇನ್ ಅಂದರೆ ಅಷ್ಟು ಬಾಡಿ ಪೇನ್ ಆಗ್ತಿತ್ತು. ನಿನ್ನೆಯಿಂದನೂ ಬಾಡಿ ಪೇನ್ ಇರ್ತಿತ್ತಲ್ಲ, ಸೊ ಅದರಿಂದ ಇವತ್ತು ಬೆಳಗ್ಗೆಯಿಂದ ಯಾವ ವೀಡಿಯೋನೂ ಮಾಡಿಲ್ಲ. ಸೊ ಫುಲ್ ರೆಸ್ಟಲ್ಲಿದ್ದೆ. ಆಮೇಲೆ ನಮಗೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಇರೋದ್ರಿಂದ ಒಂದು ನಾಲ್ಕೈದು ಮನೆ ದೂರ ಅಷ್ಟೇ. ಸೊ ಅಲ್ಲಿ ಸಿಸ್ಟ್ರು ಬಂದು ನೋಡ್ಕೊಂಡೋಗಿ ಅವರು ಇಂಜೆಕ್ಷನ್ ತಂದು ಹಾಕಿದ್ರು, ಮತ್ತು ಟ್ಯಾಬ್ಲೆಟ್ಸ್ ಕೊಟ್ಟರು. ಅದು ಇಂಜೆಕ್ಷನ್ ತೊಗೊಂಡಾದ್ಮೇಲೆ ಒಂಚೂರು ಬೆಟರ್ ಆಯಿತು, ಬಟ್ ಊಟ ಏನೂ ಸೇರ್ತಾಯಿಲ್ಲ. ಸೊ ಸುಸ್ತು ಆಗ್ತಿದೆ, ಊಟನೂ ಸೇರ್ತಾಯಿಲ್ಲ. ಓ ಆರ್ ಎಸ್ ಜ್ಯೂಸ್ ತೊಗೊಂಡು ಕುಡಿದು ಒಂದೆರಡು ಅದರಲ್ಲೇ ಮೇಂಟೈನ್ ಮಾಡ್ತಾಯಿದ್ದೀನಿ. ಯಾಕಂದರೆ ಊಟನೇ ಸೇರ್ತಾಯಿಲ್ಲ, ಏನು ಮಾಡ್ಕೋಬೇಕು ಏನು ಕತೆ ಗೊತ್ತಾಗ್ತಿಲ್ಲ, ನನಗೂ ಎದ್ದು ಹೋಗೋಕ್ಕಾಗ್ತಿಲ್ಲ. ಸೊ ಅದರಿಂದ ಆಮೇಲೆ ಹೊರಗಡೆ ತರ್ಸೋಣ ಅಂದರೂ ತರ್ಸೋದೇನು ಹೆಚ್ಚಲ್ಲ, ಬಟ್ ತರ್ಸಾದ್ಮೇಲೆ ತಿಂದಿಲ್ಲ ಅಂದರೆ ವೇಸ್ಟ್ ಆಗುತ್ತೆ. ಆಮೇಲೆ ಹೊರಗಡೆ ಫುಡ್ ಅಂದರೆ ನನಗೆ ಅಲರ್ಜಿ, ನಂಗೆ ಅದನ್ನು ತಿನ್ನೋಕ್ಕೆ ಒಂಥರ ಮನಸ್ಸೇ ಹೋಗಲ್ಲ. ಅದರಲ್ಲಿ ಈ ಹುಷಾರಿಲ್ದಿರೋ ಟೈಮಲ್ಲಂತೂ ತಿನ್ನೋಕ್ಕೆ ಆಗಲ್ಲ. ಚೆನ್ನಾಗಿದ್ದಾಗ ಹೆಂಗೆ ಬೇಕಾದ್ರೂ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ತಿನ್ಬೋದು, ಟೇಸ್ಟೇ ಗೊತ್ತಾಗಲ್ಲ ಹುಷಾರಿಲ್ಲದೆ ಇರೋವಾಗ ಹೆಂಗಪ್ಪ ತಿನ್ನೋದು ಅನ್ಸ್ಬಿಡುತ್ತೆ. ಸೊ ಅದರಿಂದ ನಾನು ಹೊರಗಡೆ ಏನೂ ತರಿಸಿಲ್ಲ. ಬೆಳಗ್ಗೆ ಒಬ್ರಿಗೆ ಹೇಳಿದ್ದೆ, ಇಡ್ಲಿ ತಂದಿದ್ರು, ಬಟ್ ಅದನ್ನು ತಿನ್ನೋಕ್ಕೆ ಆಗಿಲ್ಲ, ವಾಮಿಟ್ ಆಗಿಬಿಡ್ತು ನನಗೆ. ನಿನ್ನೆ ಟ್ಯಾಬ್ಲೆಟ್ಸ್ ತೊಗೊಂಡು ಮಲ್ ಮಲಗಿದ್ನಲ್ಲ, ಬೆಳಿಗ್ಗೆ ಒಂದು ಹನ್ನೊಂದು ಗಂಟೆ ಟೈಮ್ಗೆ ಅದು ಸರಿಯಾಗಿ ಜೀರ್ಣನೇ ಆಗಿಲ್ಲ, ಎಲ್ಲ ಒಂಥರ ಬ್ರೌನ್ ಬ್ರೌನ್ ಕಲರಲ್ಲಿ ವಾಮಿಟ್ ಆಗಿಬಿಡ್ತು. ಸೊ ವಾಮಿಟ್ ಆಯಿತು. ಸರಿ ಕಾಫಿ ಆದರೂ ಇದು ಮಾಡೋಣ ಅಂದ್ಬಿಟ್ಟು ಹಾಲು ಹಾಲು ತರಿಸಿ ಕಾಫಿ ಎಲ್ಲ ಮಾಡ್ಕೊಂಡು ಕುಡಿಯೋಕ್ಕೆ ಹೋದರೆ ಕಾಫಿ ಅಂತಲೇ ಗೊತ್ತಾಗ್ತಿಲ್ಲ, ವಾಮಿಟ್ ಆಗಿಬಿಡ್ತು ಅದನ್ನು. ಸೊ ಬ್ರೆಡ್ ತಿನ್ಬೇಕು ಅಂದ್ಕೊಂಡೆ, ಬ್ರೆಡ್ ಇತ್ತು, ಮೊನ್ನೆ ಯಾರೋ ಬ್ರೆಡ್ ತಂದು ಕೊಟ್ಟಿದ್ದಿದ್ದು.
ಅದನ್ನು ಕೂಡ ಸೇರ್ತಾ ಇಲ್ಲ ನನಗೆ. ಯಾಕಂದರೆ ಹುಷಾರಿಲ್ದಿದ್ದಾಗ ನೋಡಿ ಮನುಷ್ಯನಿಗೆ ಎಷ್ಟೆಲ್ಲ ಇದಾಗ್ಬಿಡುತ್ತಲ್ಲ. ಚೆನ್ನಾಗಿದ್ದಾಗ ಅಷ್ಟೇ ನಾವು ಊಟ ತಿಂಡಿ ತಿನ್ನೋದು. ಹುಷಾರಿಲ್ದಿರೋ ಟೈಮಲ್ಲಿ ನೀ ಅಮೃತ ಕೊಟ್ಟರು ತಿನ್ನೋಕ್ಕಾಗಲ್ಲ. ಎಂಥ ನೀನು ಬಿರಿಯಾನಿ ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ ತಿನ್ನು ಅಂದ್ರೂ ನಾವು ತಿನ್ನಲ್ಲ, ತಿನ್ನೋಕ್ಕಾಗಲ್ಲ. ಸೊ ಸಿಚುವೇಶನ್ ಹಂಗಿರುತ್ತೆ, ಊಟ ಸೇರಿಸೋದಿಲ್ಲ ನಮಗೆ. ಸುಸ್ತು ಇದಾಗೋದೇ ಜಾಸ್ತಿ ಊಟ ಸೇರದೇ ಇರೋದ್ರಿಂದ. ಸೊ ನನಗೆ ಹಂಗೆ ಆಗ್ತಾಯಿದೆ ಇವಾಗ್ಲೂ. ಬಟ್ ಬೆಟರ್ ಆಗಿದ್ದೀನಿ. ಇಂಜೆಕ್ಷನ್ ಕೊಟ್ಟಾದ್ಮೇಲೆ, ನಾನು ಟ್ಯಾಬ್ಲೆಟ್ಸ್ ತೊಗೊಂಡಾದ್ಮೇಲೆ ಬೆಟರ್ ಆಗಿದ್ದೀನಿ. ಸೊ ಸಾಯಂಕಾಲ ಅದೇ ಕಾಫಿನ ಬಿಸಿ ಮಾಡ್ಕೊಂಡು ಕುಡಿದೆ. ಅದನ್ನು ಮಾತ್ರ ಕುಡಿಯೋಕ್ಕಾಯಿತು ಬಿಟ್ಟರೆ O R S juice coffee ಎರಡೇ ಕುಡ್ದಿರೋದು. ಸೊ ಅದನ್ನು ಬಿಟ್ಟರೆ ಇನ್ನೇನು ಮಾಡಿಲ್ಲ. ಇವಾಗ ಏನಾದರೂ ಮುದ್ದೆ ಮಾಡ್ಕೊಂಡು ಟೊಮೊಟೊ ಗಿ ಟೊಮೊಟೊ ಏನಾದ್ರು ಕಿವುಚಿ ಏನೋ ಒಂದು ಮಾಡ್ಕೊತೀನಿ. ಸೊ ಅದು ಮಾಡಿಬಿಟ್ಟು ತಿನ್ನಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ಮುದ್ದೆ ಇಲ್ಲ ಅಂದರೆ ನಂಗೆ ಆಗೋದಿಲ್ಲ. ಮುದ್ದೆ ಆದರೆ ಹೆಂಗಾದ್ರು ತಿಂದ್ಬಿಡ್ಬೋದಪ್ಪ. ಅದೇನೇನೋ ಇರುತ್ತೆ, ಅದು ಆರ್ಡ್ರ್ ಮಾಡಿದ್ರೆ ನಿಜವಾಗ್ಲೂ ಅದು ಇಷ್ಟ ಆಗಲ್ಲ ನನಗೆ. ಸೊ ಅದಕ್ಕೆ ಯಾಕೆ ಬೇಕು ಸುಮ್ಮನೆ ಅಂದ್ಬಿಟ್ಟು ಅದನ್ನು ತರಿಸೋದು ಬೇಡ, ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋದು ಬೇಡ. ಅದ್ರ ಜೊತೆಗೆ ಅದ್ರ ಬದಲಿಗೆ ಸುಮ್ಮನೆ ಆರಾಮಾಗಿ ಮನೇಲಿ ಏನೋ ಮಾಡ್ಕೊಂಡು ತಿಂದ್ಬಿಡೋಣ ಅನ್ಸ್ಬಿಟ್ಟೈತೆ ನನಗೆ. ಟೈಮ್ ಇವಾಗ ರಾತ್ರಿ ಒಂಬತ್ತು ಮುಕ್ಕಾಲು ಆಗ್ಬಿಟ್ಟಿದೆ. ಇಷ್ಟೊತ್ತು ಮಲಗಿದ್ದೆ ಆಯಿತು, ಬೆಳಗ್ಗೆಯಿಂದನೂ ಮಲಗಿಬಿಟ್ಟಿದ್ದೆ. ಸೊ ಇವಾಗ ಎದ್ದಿದ್ದೀನಿ, ಅಡುಗೆ ಮನೆಗೆ ಹೋಗಬೇಕು. ಹೋಗಿ ಮುದ್ದೆ ಮಾಡೋದ ಇಲ್ಲಾಂದರೆ ಗಂಜಿ ಮಾಡೋದ ಏನೋ ಒಂದು ಮಾಡಬೇಕು. ನಮಗೇನು ಅನುಕೂಲ ಇದೆ ಅದನ್ನು ಮಾಡ್ಕೊಂಡು ತಿನ್ನಬೇಕು. ಏನೇನೋ ಮಾಡ್ಕೊಂಡು ತಿನ್ನೋಕ್ಕಾಗ್ದಿರಾ, ಏನೇನೋ ತರಿಸ್ಕೊಂಡು ತಿನ್ನೋಕ್ಕಾಗಲಿಲ್ಲ ಅಂದರೆ ಸುಮ್ಮನೆ ವೇಸ್ಟ್ ನಮಗೆ ಅಲ್ವಾ. ಫುಡ್ನ ವೇಸ್ಟ್ ಮಾಡಬಾರ್ದು. ಒಂದೊಂದು ಟೈಮ್ ಊಟನೇ ಇಲ್ದಿದ್ದಂಗೆ ಜೀವನ ಮಾಡೋವಂಥ ಕಾಲ ಬಂದುಬಿಟ್ಟಿರುತ್ತೆ. ಸೊ ಎಷ್ಟೋ ದಿನ ಅಂತ ಅಂಥ ದಿನಗಳನ್ನ ಕಳ್ಕೊಂಡು ಬಂದಿರ್ತೀವಿ. ಸೊ ಅದ್ರ ಬೆಲೆ ಗೊತ್ತಿರುತ್ತಲ್ವ, ಅದರಿಂದ ನೋಡಿ ಕಂಟಿನ್ಯೂಸ್ಸು ರೆಸ್ಟಲ್ಲಿದ್ದರೆ ಅವನ ಮಟ್ಟಿಗೆ ಬೇಗ ವಾಸಿ ಆಗುತ್ತೆ. ನಾನು ರೆಸ್ಟಲ್ಲೇ ಇರ್ತಾಯಿಲ್ಲ, ಅದು ಪ್ರಾಬ್ಲಮ್ಮು. ಏನು ಮಾಡಲಿ, ನನ್ನ ಕೆಲಸಗಳು ನಾನೇ ಮಾಡ್ಕೋಬೇಕು. ನೋಡಿ ಇದು ಎಷ್ಟು ಊತ ಇಳಿದಿದೆ, ಮೊದಲು ನೋಡಿದ್ರೆ ಭಯ ಆಗ್ತಾಯಿತ್ತು. ಆಮೇಲೆ ಇಲ್ಲಿ ರೆಡ್ನೆಸ್ ಕೂಡ ಜಾಸ್ತಿ ಇರ್ತಾಯಿತ್ತು. ಇವತ್ತೇನು ಮಾಡಿದೆ ಅಂದರೆ ಕಂಪ್ಲೀಟಾಗಿ ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ಆ ಕ್ಲೀನ್ ಮಾಡದೇ ಇರೋದಕ್ಕೆ ಇನ್ಫೆಕ್ಷನ್ ಕೂತು ಕೂತು ಜಾಸ್ತಿ ಆಗ್ತಾಯಿತ್ತು ಅನಿಸುತ್ತೆ. ಇದೇನಾಗಿದೆ ಪ್ರಾಬ್ಲಮ್ ಅಂದರೆ, ನನಗೆ ಕೈಯೂ ಇಲ್ಲಿಗೆ ಬರೋಕ್ಕಾಗಲ್ಲ, ಎಟ್ಕೋದಿಲ್ಲ. ಆಮೇಲೆ ಗಾಯ ಎಲ್ಲಿದೆ ಅಂತ ಕಾಣದೇ ಇರೋ ಜಾಗದಲ್ಲಾಗಿದೆ. ನೀವು ನೀವು ನೋಡ್ತಾ ಇರ್ಬೋದು ನೋಡಿ, ನಾನು ಹಿಂಗೆ ನೋಡ್ತಾ ಇರೋದು, ಕ್ಯಾಮ್ರಾ ಹೆಂಗಿದ್ದೆ ಪೊಸಿಷನು ಹಂಗೆ ಇರೋದು. ನಾನು ನಾನು ಇಲ್ಲಿ ಹೋಗ್ಬಿಟ್ಟು ನೋಡು ಅಂದರೆ ಹೆಂಗೆ ನೋಡೋದು? ಈ ಗಾಯನೂ ಕಾಣಿಸಲ್ಲ ನೋಡಿ. ಇಲ್ಲಿಗೆ ಬಂದರೆ ಈ ಡಬ್ಬ ಗಾಯ, ಈ ನನ್ನ ಮಗನ್ನ ಹಂಗೆ ಸಾಯಿಸ್ಬಿಡ್ಬೇಕು, ನಂಗೆ ಸಿಟ್ಟು ಬರ್ತೈತೆ ನಿಜವಾಗ್ಲೂ. ಇದರಷ್ಟು ಕಾಟ ಯಾವ ಗಾಯನೂ ಕೊಟ್ಟಿಲ್ಲ ಅನಿಸುತ್ತೆ. ಇದು ನೋಡಿ ಕಾಲು ಹೆಂಗಿದೆ ಇವಾಗ. ಇದು ಇನ್ಫೆಕ್ಷನ್ ಎಲ್ಲ ಹೋಯ್ತು, ಸಣ್ಣಗಾಗ್ಬಿಟ್ಟಿದೆ, ಫುಲ್ಲು ಸಣ್ಣಗಾಗಿ ಒಳ್ಳೆ ನೋಡಿ ಏಜಾಗಿರೋ ಕಾಲು ಬರುತ್ತಲ್ಲ ಹಂಗಾಗ್ಬಿಟ್ಟಿದೆ. ಯಾಕಾಗಿದೆ ಅಂದರೆ ಇದು ಊತ ಬರ್ತೈತಲ್ಲ ಯಾವಾಗ್ಲೂ, ಸುಕ್ಕಟ್ಟದಂಗೆ ಆಗ್ಬಿಟ್ಟಿದೆ. ಸೊ ಪೊಸಿಷನ್ ಹಂಗೆ ಇರೋದು ಇವಾಗ. ಈ ಕಾಲೇನೋ ಆ ಥರ ಏನಿಲ್ಲ ನೋಡಿ, ಈ ಕಾಲ್ಗೂ ಈ ಕಾಲ್ಗೂ ಡಿಫ್ರೆನ್ಸ್ ಇದೆ. ಇದು ಊತ ಬರ್ತಿತ್ತು, ಇದು ಸುಕ್ಕಟ್ಟಂಗೆ ಆಗಿದೆ. ಬಟ್ ಸ್ವಲ್ಪ ದಿನ ಸರಿ ಹೋಗುತ್ತೆ. ಇದು ರೀಸೆಂಟಾಗಿ ಜಾಸ್ತಿ ಊತ ಬಂದು ಬಂದು ಹಿಂಗಾಗಿತ್ತಲ್ವಾ, ಇವಾಗ ಇಲ್ಲೆಲ್ಲ ಗಟ್ಟಿ ಚರ್ಮ ಆಗ್ಬಿಟ್ಟಿದೆ. ಯಾಕೆ ಗಟ್ಟಿಯಾಗಿದೆ ಅಂದರೆ ಚರ್ಮ ಸುಲಿತಾ ಇದೆ. ಇದು ಇನ್ಫೆಕ್ಷನ್ ಆಗಿ ಇಲ್ಲೆಲ್ಲ ಆಗ್ಬಿಟ್ಟಿತ್ತಲ್ವಾ, ಇದು ಒಂದು ಲೇಯರ್ ಚರ್ಮ ಹೋಗಿದೆ ನೋಡಿ. ಇವಾಗ ಇನ್ನೊಂದು ಲೇಯರ್ ಚರ್ಮ ಕೀಳ್ತಾ ಇದೆ.
ಸೊ ಅದೇನಾಗುತ್ತೆ, ಇನ್ನೂ ಇಲ್ಲೆಲ್ಲ ಗಟ್ಟಿಯಾಗಿರೋದ್ರಿಂದ ಇಲ್ಲೂ ಚರ್ಮ ಹೋಗುತ್ತೆ ನಿಮಗೆ, ಹೋಗಿ ಮತ್ತೆ ಪೀಲಾಗಿ ಆಗಿ ಇದಾಗುತ್ತೆ. ನೋಡಿ ಇವಾಗ ಕೀಳ್ತಾ ಇದೀನಿ ನೋಡಿ, ಇಲ್ಲಿ ಚರ್ಮ ಪೀಲಾಗಿ ಹೊಸ ಚರ್ಮ ಬಂದು ಇಲ್ಲೆಲ್ಲ ಬ್ಲ್ಯಾಕ್ ಇದೆಯಲ್ಲ, ಸ್ವಲ್ಪ ಕಲರ್ ಬರುತ್ತೆ, ನಾರ್ಮಲ್ ಕಲರ್ ಬರುತ್ತೆ. ಇವಾಗ ಇದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಇವಾಗ ಇದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ನೋಡಿ. ಈ ಕಲರು ಹಿಂಗಿದೆ, ಇದು ನಾರ್ಮಲ್ ಕಲರು, ನನ್ನ ಕಾಲಿನ ಕಲರು. ಬಟ್ ಇದು ತುಂಬ ಚೇಂಜಸ್ ಆಗಿದೆ, ಯಾಕೆಂದರೆ ಇಲ್ಲೆಲ್ಲ ಬ್ಲಡ್ ಕ್ಲಾಟ್ ಆಗಿತ್ತಲ್ವ ಆವಾಗ, ಈ ಇವಾಗ ಆವಾಗ ಇದೂ ಚೇಂಜ್ ಆಗಿಬಿಟ್ಟಿತ್ತು. ಸೊ ಇದು ಅಷ್ಟೇ, ಮೊನ್ನೆ ಇನ್ಫೆಕ್ಷನ್ ಆದಾಗ ಬ್ಲಡ್ ಕ್ಲಾಟ್ ಆಗಿತ್ತಲ್ಲ, ಸೊ ಇವಾಗ ಸ್ವಲ್ಪ ಇದಾಗ್ತಿದೆ. ಇದಾದಮೇಲೆ ಇದೆಲ್ಲ ಪೀಲ್ ಆಗುತ್ತೆ, ಪೀಲ್ ಆದಮೇಲೆ ನಾರ್ಮಲ್ ಕಲರ್ಗೆ ಬರುತ್ತೆ. ನೋಡಿ ಇವಾಗ ಹಿಂಗೆ ತೆಗೆದ್ರೆ ಇಲ್ಲೇ ಕಾಣಿಸ್ತಿದೆ. ಸೊ ಹಂಗೆ ಏನು ಮಾಡೋಕ್ಕಾಗಲ್ಲ, ಕಾಲಿನ ಕತೆಗಳೇ ಹಿಂಗಾಗ್ಬಿಟ್ಟಿದೆ. ಈ ಗಾಯ ಅಂತೂ ತುಂಬ ಬೆಟರ್ ಆಗಿದೆ. ಈ ಗಾಯ ನೀವು ನೋಡಿಲ್ಲ ಅನ್ಕೋತೀನಿ, ಒಂದು ಸಾರಿ ತೋರಿಸ್ತೀನಿ ರೀ. ನೋಡಿ ಈ ಗಾಯ ಇಷ್ಟು ಬಂದಿದೆ, ಇವಾಗ ಸ್ವಲ್ಪ ಬೆಟರ್ ಆಗಿದೆ ಅಂತ ಅನ್ನಿಸ್ತಿದೆ. ಏನು ಮಾಡೋದು, ಏನು ಕತೆನೇ, ಗಾಯಗಳ ಕತೆ ಆಗ್ಬಿಟ್ಟಿದೆ ನನ್ನ ಜೀವನ ಪೂರ್ತಿ. ಏನು ಮಾಡಬೇಕಂತಲೇ ಗೊತ್ತಾಗಲ್ಲ ಒಂದೊಂದು ಸಾರಿ. ನೋಡಿ ಹಿಂಗೆ ಎರಡು ಸೇರಿಸಿ ಇಟ್ಕೊಂಡ್ರೆ ಅಲ್ಲಿ ಕಾಲ ಕಡೆ ಹಿಂಗೆ ನಿಂತ್ಕೊಳ್ತವೆ. ಏನಾದರೂ ಇಲ್ಲಿ ಕೈ ಬಿಟ್ಟೆ ಅಂದರೆ ಆ ಕಡೆ ಈ ಕಡೆ ಓಡೋಗ್ಬಿಡ್ತವೆ. ನೋಡಿ ಈಗ ಇದು ನಂದೇ ಕಾಲ ಅಂತ ಡೌಟ್ ಆಗ್ಬಿಡ್ತೈತೆ. ಎಷ್ಟು ಸಣ್ಣಗಾಗಿದೆ ಅಂದರೆ ಈ ಕಾಲ್ಗೂ ಈ ಕಾಲ್ಗೂ ತುಂಬ ಡಿಫ್ರೆನ್ಸ್ ಇದೆ. ಬಟ್ ಇದು ನಾರ್ಮಲ್ ಕಾಲ್ದು ಇದ್ರ ಥರ ಇದೆ, ರೈಟ್ ಸೈಡ್ ಕಾಲು. ಬಟ್ ಈ ಲೆಫ್ಟ್ ಇದೆಯಲ್ಲ, ಇದು ನೋಡಿ ಕೈಲಿ ಇಟ್ಕೊಂಡು ಇಟೇಟಪ್ಪ ಕಾಣಿಸ್ತೈತೆ, ಒಂದು ಕೈ ಸೈಜ್ ಬರ್ತೈತೆ ನೋಡಿ. ನಾನು ಕೈ ಇಟ್ಕೊಂಡ್ರೆ ಇಷ್ಟು ಸೈಜ್ ಬರುತ್ತೆ. ಅದೇ ಇದು ಊತ ಬಂದಾಗ ಎಷ್ಟು ದಪ್ಪ ಕಾಣಿಸುತ್ತೆ ಅಂದರೆ, ಇದಕ್ಕೂ ನೋಡಿ ಎಷ್ಟು ಡಿಫ್ರೆನ್ಸ್ ಐತೆ. ಇದು ನೋಡ್ಕೊಳ್ಬೇಕಾದ್ರೆ ನಂದ ಕಾಲು ಅಂತ ನನಗೆ ಡೌಟ್ ಆಗಿಬಿಡುತ್ತೆ, ಅಷ್ಟು ಸಣ್ಣಗಾಗ್ಬಿಟ್ಟಿದೆ ಈ ಕಾಲು. ಹಾಲು ಕಾಯಿಸಿಟ್ಟಿದ್ನಲ್ಲ, ಇವಾಗ ಹಾಲನ್ನ ಬಿಸಿ ಮಾಡಿ ಮುದ್ದೆಗೆ ಒಂದು ಸಾಂಬಾರು ಮಾಡ್ತೀನಿ. ಈಗ ಹೆಂಗೆ ಮಾಡ್ತೀನಿ ಅಂತ ನೋಡಿ, ಯಾಕಂದರೆ ಹೊರಗಡೆ ಊಟ ತರ್ಸ್ಕೊಂಡು ತಿನ್ನೋಕ್ಕಂತೂ ಆಗ್ತಿಲ್ಲ ನನ್ನ ಕೈಯಲ್ಲಿ. ಸೊ ಅದರಿಂದ ಇವಾಗಷ್ಟೇ ಅಡುಗೆ ಮಾಡೋದಕ್ಕೆ ಅಡುಗೆ ಮನೆಗೆ ಬಂದಿದ್ದೀನಿ. ಹತ್ತು ಮುಕ್ಕಾಲು ಟೈಮು. ನಿಜವಾಗ್ಲೂ ಹುಷಾರಿಲ್ಲ ಅಂದರೆ ಒಬ್ಬ ಮನುಷ್ಯ ಹೆಂಗಾಗ್ತಾನೆ ಅಂದರೆ ಹೇಳೋಕ್ಕಾಗಲ್ಲ. ಒಂದು ಸಿಚುವೇಶನ್ ನಿಜವಾಗ್ಲೂ ಅದನ್ನ ಅನುಭವಿಸಿರೋರ್ಗೆ ಮಾತ್ರ ಅರ್ಥ ಆಗುತ್ತೆ. ಸೊ ನಾನಿವಾಗ ಅಡುಗೆ ಮನೆಗೆ ಬಂದು ಒಂದು ಮುದ್ದೆ ಮಾಡಿದ್ರೆ ಅದು ಹಾಲನ್ನ ಯೂಸ್ ಮಾಡಿಬಿಟ್ಟು ಒಂದು ಕಲ್ಸ್ಕೊಳ್ಳೋ ಥರ ಸಾರು ಮಾಡ್ತೀನಿ. ಯಾಕಂದರೆ ಎಮರ್ಜೆನ್ಸಿಗೆ ಅದು ತಿನ್ನಬೇಕು ಒಂದು. ಆಮೇಲೆ ನಮ್ಗೆ ಇವಾಗ ಗಂಟ್ಲು ಸರಿ ಇಲ್ಲ, ಟೇಸ್ಟ್ ಏನು ಗೊತ್ತಾಗ್ತಿಲ್ಲ. ಟೇಸ್ಟ್ ಏನು ಗೊತ್ತಾಗದೇ ಇರುವಾಗ ಹಸಿಗೊಜ್ಜು ಏನಾದರೂ ಖಾರ ಖಾರವಾಗಿರೋಂಥದ್ದು, ಮೆಣಸು ಈ ಥರ ಯೂಸ್ ಮಾಡಿರೋದು ಯೂಸ್ ಮಾಡಬೇಕು. ಸೊ ಮೆಣಸು ಗಿಣಸೆಲ್ಲ ಯೂಸ್ ಮಾಡಿ ರಸಮ್ ಗೀಸಮ್ ಮಾಡೋ ಹೊತ್ತಿಗೆ ನನ್ನ ಕಾಲು ಕತೆ ಮುಗಿಯುತ್ತೆ. ಸೊ ಅದ್ರ ಬದಲಿಗೆ ನನಗೆ ಏನೋ ಈಸಿಯಾಗಿರೋದು ಮಾಡ್ಕೊಂಡು ತಿನ್ನಬೇಕು. ಮುದ್ದೆ ತಿನ್ನಬೇಕು ಅನಿಸ್ತಿದೆ, ಯಾಕಂದರೆ ಮುದ್ದೆ ಆದರೂ ತಿನ್ಬೋದು.
ರಾಗಿ ಐಟಮ್ ಗಂಜಿ ಇಂಥವೆಲ್ಲ ಏನಾದರೂ ಮಾಡ್ಬೋದಪ್ಪ. ಹೊರಗಡೆ ತರೋ ಮಸಾಲೆ ಪದಾರ್ಥಗಳು ತಿಂದ್ಬಿಟ್ರೆ ವಾಂತಿ ಹಂಗೇನೆ ಬಂದ್ಬಿಡುತ್ತೆ. ಸೊ ಅದರಿಂದ ನಾನೇನು ಮಾಡ್ತಾಯಿಲ್ಲ. ನಾನೇನೋ ತರ್ಸ್ಕೊತರೂ ಇಲ್ಲ, ತರ್ಸ್ಕೊಂಡು ತಿನ್ನೋ ಆಪ್ಷನ್ ಇದೆ, ಬಟ್ ಹೋಗ್ತಾ ಇಲ್ವಲ್ಲ, ಒಳಗಡೆ ಹೋಗಿಲ್ಲ ಅಂದರೆ ನೀವು ಎಂಥ ತಿಂದ್ರೂ ವೇಸ್ಟೇ. ಸೊ ಅಂಥ ಸಿಚುವೇಶನ್ ಇರುತ್ತೆ ಹುಷಾರಿಲ್ದಿರುವಾಗ. ಅದಕ್ಕೆ ಮನೇಲೇ ಮಾಡ್ಕೊಂಡು ತಿನ್ನೋದು ಬೆಸ್ಟ್ ಅನಿಸುತ್ತೆ. ಅದಕ್ಕೆ ಇಷ್ಟು ಕಷ್ಟ ಇದ್ರೂ ಬಂದಿದ್ದೀನಿ. ಕಾಲು ಒಂದು ಸ್ವಲ್ಪ ಬೆಟರ್ ಆಗಿದೆ. ಬೆಟರ್ ಆಗಿದೆ ಅನ್ನೋದಕ್ಕಿಂತ ಇಂಜೆಕ್ಷನ್ ಹಾಕ್ಸ್ಕೊಳ್ಳಲ್ಲ, ಅದಕ್ಕೆ ನೋವೆಲ್ಲ ಹೋಯ್ತು. ಬೆನ್ಮೂಳೆ ಎಲ್ಲ ಯಾರೋ ಹಾಕೊಂಡು ಮುರಿದ್ಬಿಟ್ಟವ್ರೇನೋ ಅನ್ನೋ ಅಷ್ಟು ನೋವು, ಪಕ್ಕೆಗಳೆಲ್ಲ ನೋವು, ಈ ಪಕ್ಕೆಗಳೆಲ್ಲ ನೋವು. ಯಪ್ಪ, ಇವಾಗಲೂ ಮುಟ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ಪೇನ್ ಆಗ್ತಾಯಿತ್ತು. ಮಲಗಿದ್ದಲ್ಲೇ ಮಲಗಿ ಮಲಗಿ ಡಾಕ್ಟ್ರು ಬಂದಾಗ ಸೈಡು ಒಳಗ ಒಳ್ಳೆ ಅವ್ರನ್ನ ನೋಡೋಕ್ಕಾಗ್ತಾಯಿಲ್ಲ ನನ್ನ ಕೈಯಲ್ಲಿ. ಯಪ್ಪ, ಸಖತ್ತು ಕಷ್ಟ ಅಂದರೆ ಕಷ್ಟ ಆಯಿತು. ಆಮೇಲೆ ಅವ್ರ ಇಂಜೆಕ್ಷನು ಸೊಂಟದ ಹತ್ರ ಕೊಡ್ತೀನಿ ಅಂದರು. ಸ್ಪೈನ್ ಇಂಜುರಿ ಆದಮೇಲೆ ಯಾವತ್ತೂ ನಾನು ಸೊಂಟದ ಹತ್ರ ಇಂಜೆಕ್ಷನ್ನೇ ತಗೊಂಡಿಲ್ಲ. ಯಾಕಂದರೆ ಸೆನ್ಸೇಷನ್ ಇರಲ್ಲ, ಏನಾದರೂ ಆಗ್ಬಿಡುತ್ತೆ ಅಂತ ಭಯಕ್ಕೆ ಯಾರೂ ಇಂಜೆಕ್ಷನಲ್ಲಿ ಕೊಡಲ್ಲ. ಬಟ್ ಏನು ಮಾಡೋದು ಅಂತ ಒಂದು ಇದಾಯಿತು. ಅವರು ಡಾಕ್ಟ್ರಿಗೆ ಫೋನ್ ಮಾಡಿ ಕೇಳಿದ್ರು, ಏನಾಗಲ್ಲ ಕೊಡಿ ಅಂತ ಹೇಳಿದ್ರಂತೆ ಅವರು. ಅವ್ರು ಕೊಟ್ಟಿದ್ದಾರೆ. ನಿಜವಾಗ್ಲೂ ನನಗೂ ಭಯ ಆಯ್ತಾಯಿತು ಒಂದು ಕಡೆ, ಯಾಕಂದರೆ ಸೆನ್ಸ್ ಇಲ್ದಿರೋ ಬಾಡಿಗೆ ಅಲ್ಲಿ ಏನಾಗುತ್ತೆ ಅಂತ ಗೊತ್ತಿದ್ದು ಮಾಡಿದ್ರೆ ಏನಾಗ್ಬೋದು ಅನ್ನೋದು. ಇವಾಗ ನೋಡಿ, ಕಾಲು ಸುಟ್ಟೋಗಿರೋದು, ಸ್ಪರ್ಶ ಇಲ್ಲದೆ ಕಾಲು ಸುಟ್ಟೋಗಿದೆ ನನಗೆ. ಅದರಿಂದ ತಾನೇ ಇಷ್ಟೆಲ್ಲ ಕಷ್ಟಗಳಾಗ್ತಾ ಇರೋದು. ಅದು ಊತ ಬಂದು, ಅದು ಇನ್ಫೆಕ್ಷನ್ ಆಗಿ, ಅದು ಬಾಡಿಗೆ ಇಲ್ಲಿಗೆ ಬಂದು, ಅಂದರೆ ಸೆನ್ಸ್ ಇರೋ ಬಾಡಿಗೆ ಬಂದು ಇವಾಗ ಜ್ವರ ಬಂದಿರೋದು. ಸೊ ಈ ಥರ ಸಿಚುವೇಶನ್ ಇದ್ದಾಗ ಸೆನ್ಸ್ ಇಲ್ದಿರೋ ಕಡೆ ಏನೂ ಮಾಡಬಾರ್ದು. ಬಟ್ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಬಟ್ ಇಂಜೆಕ್ಷನ್ ಕೊಟ್ಟಾದ್ಮೇಲೆ ಒಂಚೂರು ಸುಸ್ತು ಕಮ್ಮಿ ಆಯಿತು. ಓ ಆರ್ ಎಸ್ ಜ್ಯೂಸ್ ಕುಡಿದೆ. ಅದು ಬೆಳಗ್ಗೆ ಕುಡಿಯೋಕ್ಕಾಗ್ದಿರೋ ಕಾಫಿನ ಸಾಯಂಕಾಲ ಕುಡಿದೆ. ಸೊ ಆ ಎರಡೇ ತಗೊಂಡಿರೋದು, ಇನ್ನೇ ಏನೂ ತಿನ್ನೋಕ್ಕಾಗಿಲ್ಲ. ವಾಂತಿ ಬರಂಗಾಗ್ತಿತ್ತು, ವಾಮಿಟು ಮಾಡಿದೆ. ಇವಾಗೇನೋ ಅಡುಗೆ ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತು. ಮುದ್ದೆ ಮಾಡ್ಕೊತಾ ಇದ್ದೀನಿ ಬಂದು. ಮುದ್ದೆ ಮಾಡ್ಕೊಂಡು ತಿಂದ್ಬಿಟ್ಟು ಬೇಗ ಮಲ್ಕೊಬಿಡ್ಬೇಕು. ಕಾಲು ಮತ್ತೆ ಸೆನ್ಸೇಷನ್ ಇಲ್ಲದೆ ಇರೋ ಕಾಲಿಗೆ ಹಿಂಗೆ ಕೆಳಗಡೆ ಭಾರ ಬಿಟ್ಟು ಕೂರಬಾರ್ದಂತೆ, ಯಾಕಂದರೆ ಬ್ಲಡ್ ಸರ್ಕ್ಯುಲೇಷನ್ ಏನೂ ಆಗಲ್ಲ. ಸೊ ಅದರಿಂದ ಕಷ್ಟ. ಆಮೇಲೆ ನಮಗೆ ನಾರ್ಮಲಾಗಿದ್ದರೆ ಬಾಡಿ ಏನಾದರೂ ಮಾಡ್ಬೋದು. ಅಲ್ಲೊಂದು ಗಾಯ ಇಲ್ಲೊಂದು ಗಾಯ ಇಟ್ಕೊಬಿಟ್ಟು ಕೂತ್ಕೊಂಡು ಕೆಲಸ ಮಾಡಿದಾಗೆಲ್ಲ ಹೆವಿ ಬಾಡಿ ಪೇನು ಈ ಥರ ಬಂದೇ ಬರುತ್ತೆ. ಅದರಿಂದ ಹಾಗಲಕಾಯಿ ಇಟ್ಟಿದ್ನಲ್ಲ, ಅದು ವೇಸ್ಟ್ ಆಗಿಬಿಡುತ್ತೆ. ಕಟ್ ಮಾಡಿ ಬೇಯಿಸ್ಕೊಂಡಾದ್ರು ತಿನ್ನೋಣ ಅಂತ ಅನಿಸ್ತಿದೆ. ವೇಸ್ಟ್ ಆಗೋದು ಬೇಡ, ಯಾಕಂದರೆ ಹೆಲ್ತಿ ಫುಡ್ ಇದು ಹಾಗಲಕಾಯಿ. ಅದರಿಂದ ಬೇಯಿಸೋಣ ಅಂದ್ಕೊಂಡಿದ್ದೀನಿ. ಮುದ್ದೆಗೆ ಇಟ್ಟಿದ್ನಲ್ಲ, ಸ್ವಲ್ಪ ಇದು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ಹಸಿಟ್ಟು ಹಾಕಬೇಕು. ಮುಂಚೆನೇ ಹಾಕಿದ್ರೆ ಕಷ್ಟ, ಹಾಕ್ಬಾರ್ದು ಹಂಗೆ. ಎಲ್ಲ ಹಾಗಲಕಾಯಿ ಕಟ್ ಮಾಡಿದ್ದೀನಿ. ಅಯ್ಯಪ್ಪ, ಬ್ಯಾಲೆನ್ಸ್ ಮಾಡೋಕ್ಕೆ ಕಷ್ಟ.
ಸೊ ಇದು ಬೇಯಿಸ್ಬಿಟ್ಟು ಹಂಗೆ ತಿನ್ನೋದು. ಇವಾಗ ಒಗ್ಗರಣೆ ಗಿಗ್ಗರಣೆ ಅಂಥದ್ದು ಇಲ್ಲ. ಹೆಲ್ತಿ ಫುಡ್ನ ಹೆಲ್ತಿಯಾಗೇ ತಿನ್ನಬೇಕು ಅಷ್ಟೇ. ಹೆಲ್ತಿಯಾಗಿ ತಿನ್ನೋದು ಅನ್ನೋದಕ್ಕಿಂತ ಸುಮ್ಮನೆ ಹಿಂಗೆ ತಿನ್ನೋದೇ ವಾಸಿ ಅನ್ನಂಗೆ ಆಗ್ಬಿಟ್ಟೈತೆ ನನ್ನ ಕತೆ. ಯಾಕಂದರೆ ನನ್ನ ಕತೆ ಹಂಗಿದೆ, ನಾನು ಒಗ್ಗರಣೆ ಮಾಡ್ಕೊಂಡು ತಿನ್ನೋಕ್ಕೆಲ್ಲ ಕೆಪಾಸಿಟಿ ಇಲ್ಲ. ಮುದ್ದೆ ಆಗಿದೆ, ಮುದ್ದೆ ಕಟ್ಟಬೇಕು ಇವಾಗ. ಮುದ್ದೆ ರೆಡಿಯಾಗಿದೆ. ಸೊ ಇದಕ್ಕೆ ಏನು ಪ್ರಿಪ್ರೇಷನ್ ಮಾಡ್ತೀನಲ್ಲ ಹಾಲಿಂದ, ಅದು ಹೆಂಗಿರುತ್ತೆ ಸಾಂಬಾರು ಅಂತ ನೋಡಿ. ಸಾಂಬಾರಲ್ಲಿ ಆ್ಯಕ್ಚುಲಿ ಅದು ಇನ್ಸ್ಟೆಂಟಾಗಿ ಏನು ಮಾಡ್ಬೋದು ಅಂತ ಒನ್ ಟೈಮ್ಗೆ. ಮುದ್ದೆಗೆ ಇನ್ಸ್ಟೆಂಟ್ ಸಾರು. ಸಾರು ಏನಿಲ್ಲ, ಹಾಲಿದೆ. ಹಾಲಿಗೆ ಒಂದು ಬೆಳ್ಳುಳ್ಳಿ ಮತ್ತು ಒಂದು ಮೆಣಸಿನ್ಕಾಯಿ, ಒಂದು ಮೆಣಸಿನ್ಕಾಯಿ ಸುಟ್ಟಿದ್ದೀನಿ, ಗ್ಯಾಸಲ್ಲೇ ಸುಟ್ಕೊಂಡೆ. ಮತ್ತು ಒಂದು ಸ್ವಲ್ಪ ಕಲ್ಲುಪ್ಪು ಇಟ್ಕೊಂಡಿದ್ದೀನಿ, ಟೇಸ್ಟ್ ಬರಬೇಕಲ್ಲ ಇದಕ್ಕೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದ್ದಿದ್ದರೆ ಚೆನ್ನಾಗಿರ್ತಿತ್ತು, ಬಟ್ ನಾನು ಹೋಗಿ ತರೋ ಪರಿಸ್ಥಿತಿಲಿಲ್ಲ, ಜ್ವರ ಬಂದಿರೋದ್ರಿಂದ ಹೊರಗಡೆನೇ ಹೋಗಿಲ್ಲ. ಅದಕ್ಕೆ ಇವಾಗ ಇದನ್ನು ಹಾಕ್ಬಿಟ್ಟು ಕಲಸಿ, ಚೂರು ಕೊತ್ತಂಬರಿ ಸೊಪ್ಪು ಇದ್ದಿದ್ರೆ ನಿಜವಾಗ್ಲೂ ಟೇಸ್ಟ್ ಬೇರೆ ಥರನೇ ಇರ್ತಾಯಿತ್ತು. ಆ್ಯಕ್ಚುಲಿ ಹಾಲು ಕಂಡ್ರೆ ಆಗಲ್ಲ ನನಗೆ, ಬರೀ ಹಾಲು ಕುಡಿದಿರನೇ ನಾನು ಕಾಫಿ ಪೌಡ್ರ್ ಹಾಕೊಂಡು ಕುಡಿಯೋದು, ಅದು ಟೇಸ್ಟ್ ಗೊತ್ತಾಗಬಾರ್ದು ಅಂತ. ಮೆಣಸಿನ್ಕಾಯಿ ಕಲಸಿದ್ರೆ ಖಾರ ಬರುತ್ತೆ, ಬೆಳ್ಳುಳ್ಳಿ ಕಲಸಿದ್ರೆ ಹಾಲಂತ ಗೊತ್ತಾಗಲ್ಲ. ಸೊ ಅದಕ್ಕೆ ಹಿಂಗೆ ಮಾಡ್ತಾ ಇರೋದು. ಆ್ಯಕ್ಚುಲಿ ಬೆಳ್ಳುಳ್ಳಿ ಕಂಡ್ರೂ ಆಗಲ್ಲ ನನಗೆ, ತುಂಬ ಅದೇನೋ ಗೊತ್ತಿಲ್ಲ, ಅದು ಒಂಥರ ದುಶ್ಮನ್ ನನಗೆ. ಅದು ಯಾಕೆ ಕತೆ ಅಂತ ಹೇಳ್ತೀನಿ, ಏನು ಕತೆ ಬೆಳ್ಳುಳ್ಳಿ ಕಂಡ್ರೆ ಯಾಕೆ ನನಗೆ ಆಗಲ್ಲ ಅಂತ ಹೇಳ್ತೀನಿ. ಸೊ ಈ ಮೂರೂ ನನಗೆ ಆಗದೆ ಇರೋವೇನೆ, ಬಟ್ ಈ ಮೂರು ಸೇರಿದಾಗ ಬೇರೆ ಟೇಸ್ಟ್ ಬರುತ್ತೆ, ಅದರಿಂದ ಹಾಲಂತ ಗೊತ್ತಾಗಲ್ಲ. ಸೊ ಅದಕ್ಕೆ ಏನೋ ಒಂದು ಮಾಡಿ ತಿನ್ನಬೇಕು ಒಂದು ಟೈಮ್ಗೆ ಇನ್ಸ್ಟೆಂಟಾಗಿ, ಏನೋ ನಾವು ಕಲ್ತಿರೋದನ್ನ ಮಾಡ್ಕೊಂಡು ಹೋಗ್ಬೇಕಷ್ಟೆ. ಸೊ ಬೆಳ್ಳುಳ್ಳಿ ಕಂಡ್ರೆ ಯಾಕಾಗಲ್ಲ ಅಂತ ಹೇಳ್ತೀನಿ ನೋಡಿ. ನಾನು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ಒಂದಿನ ಹಸು ಮೇಯಿಸ್ತಾ ಇದ್ದೆ. ಹೊಲ್ದ ಹತ್ರ ಕಾಕಡ ಗಿಡ ಹಾಕಿದ್ದು, ಒಂದು ಎರಡು ಎಕರೆಷ್ಟು ನಾವು ಕಾಕಡ ಗಿಡದಲ್ಲೇ ನಾವು ಹುಟ್ತಾ ಬೆಳೀತಾ ಬೆಳೆದಿರೋದು. ಸೊ ಕಾಕಡ ಗಿಡ ಹಾಕಿರೋ ಟೈಮಲ್ಲಿ ಹಸು ಮೇಯಿಸ್ತಾ ಇದ್ನಲ್ಲ, ಮೇಯಿಸೋ ಟೈಮಲ್ಲಿ ಏನಾಯಿತು, ಹೊಟ್ಟೆ ಹಸ್ವಾಗ್ತಾಯಿತ್ತು, ತುಂಬ ಹೊಟ್ಟೆ ಹಸ್ವಾಗ್ತಾಯಿತ್ತು. ಏನು ಮಾಡಬೇಕು ಅಂತಲೂ ಗೊತ್ತಾಗಿಲ್ಲ ನನಗೆ. ಸೊ ಆವಾಗ ಏನು ಮಾಡಿದೆ, ಅಲ್ಲೊಂದು ಬೇವಿನ ಮರ ಇತ್ತು. ಬೇವಿನ ಮರದಡೆ ಎಲ್ಲ ಬೇವಿನಕಾಯಿ ಬೀಜಗಳು ಬಿದ್ದಿದ್ದು. ಅದನ್ನು ಬೆಳ್ಳುಳ್ಳಿ ಅಂತ ಹೇಳ್ಬಿಟ್ಟು ಹೊಟ್ಟೆ ಹಸಿವು ತಡೆಯೋಕ್ಕಾಗದೆ ಬೆಳ್ಳುಳ್ಳಿ ಅನ್ಕೊಂಡು ತಿಂದ್ಬಿಟ್ಟೆ. ಬಾಯೆಲ್ಲ ಹೆಂಗಾಯಿತು ಅಂದರೆ ಅವತ್ತೇ ಆಯಿತು. ನಾನು ಬೆಳ್ಳುಳ್ಳಿ ಅನ್ಕೊಂಡು ತಿಂದಿದ್ದ ಬೇವಿನ ಗಿಡದ ಬೀಜನ ಇವತ್ತವರೆಗೂ ಬೆಳ್ಳುಳ್ಳಿ ಕಂಡ್ರೆ ಆಗಲ್ಲ ನನಗೆ. ಬಟ್ ಸಾಂಬಾರುಗಳಿಗೆಲ್ಲ ಹಾಕ್ತೀನಿ, ಕಾಣದೇ ಇರೋ ಥರ ಹಾಕ್ತೀನಿ, ಟೇಸ್ಟ್ ಗೊತ್ತಾಗದೇ ಇರೋ ಥರ ಹಾಕ್ತೀನಿ, ಬಟ್ ಹಾಕ್ತೀನಿ. ಬಟ್ ಡೈರೆಕ್ಟಾಗಿ ಯಾವ ಥರ ಬಾಯಿಗೆ ಸಿಕ್ಬಿಡ್ತು ಅಂದರೆ ವಾಂತಿನೇ ಬಂದ್ಬಿಡುತ್ತೆ ನನಗೆ. ಆ ಥರ ನೋಡಿ, ಒಂದೊಂದು ಅಡುಗೆ ಐಟಮಲ್ಲಿ ಒಬ್ಬೊಬ್ರಿಗೂ ಒಂದೊಂದು ಇಷ್ಟ ಆಗಲ್ಲ. ಸೊ ಹಂಗೇನೆ ನಂಗೆ ಬೆಳ್ಳುಳ್ಳಿ ಇಷ್ಟ ಆಗಲ್ಲ. ಬಟ್ ಟೊಮೊಟೊ ಈರುಳ್ಳಿನೂ ಡೈರೆಕ್ಟಾಗಿ ಹಸಿದು ಹೆಂಗೆ ತಿನ್ಬಿಡ್ಬೋದು, ಬಟ್ ಬೇಯಿಸಿರೋದನ್ನು ಅಷ್ಟೇ ನಾನು ಸೈಡಿಗೆ ಇಡ್ತೀನಿ. ನಂಗೆ ಅದೇನೋ ಅದು ಹೋಗಲ್ಲ, ಅದು ಅಭ್ಯಾಸ ಮೊದಲಿಂದನೂ ಸೈಡ್ಗೆ ಇಟ್ಟು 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 ಅಭ್ಯಾಸ ಆಗಿಬಿಟ್ಟೈತೆ. ಬೇಡ ಅಂದಿದ್ದನ್ನ ಬೇಡ ಅಷ್ಟೇ. ಅದೇನಾದರೂ ಬಲವಂತವಾಗಿ ತಿನ್ನೋಕೆ ಹೋದೆ ಅಂತ ಹೇಳಿದರೆ ಅದು ವಾಂತಿ ಆಗೇ ಆಗಿಬಿಡುತ್ತೆ ನನಗೆ.
ಹಾಗಲಕಾಯಿ ಬೇಯಿಸಿರೋದು ರೆಡಿ ಇದೆ. ಸೊ ಇವಾಗ ತಿನ್ನಬೇಕು. ನನ್ನ ವೀಡಿಯೋ ನೋಡೋರು ಒಂದಿಬ್ಬರು ಕಮೆಂಟ್ ಹಾಕಿದರು, ನೀವು ಆರೋಗ್ಯ ಸರಿಯಾಗಿ ನೋಡ್ಕೊಳ್ಳಲ್ಲ ಅಂತ. ಏನು ಮಾಡೋದು, ಆರೋಗ್ಯ ಸರಿಯಾಗಿ ನೋಡ್ಕೋಬೇಕು ಅಂದರೆ ತಿನ್ನಲೂಬೇಕು, ಕೆಲಸನೂ ಮಾಡ್ಕೊಳ್ಳಬೇಕು. ಅದ್ರ ಜೊತೆಗೆ ನಾನು ಇಂಡಿಪೆಂಡೆಂಟ್ ಆಗಿರೋದ್ರಿಂದ ಕೆಲಸಗಳ ಜೊತೆ ನನ್ನ ಆರೋಗ್ಯನೂ ನೋಡ್ಕೋಬೇಕು, ಅದು ಗೊತ್ತು ನನಗೆ. ಬಟ್ ತಿನ್ನಬೇಕು ಅಂದರೆ ಅಡುಗೆ ಮಾಡ್ಕೋಬೇಕಾ, ಆಮೇಲೆ ನಾನು ಜೀವನ ಮಾಡಬೇಕು ಅಂದರೆ ನನಗೂ ದುಡ್ಡು ಬೇಕಾ, ಬಾಡಿಗೆ ಕಟ್ಟಬೇಕು ಅಂದರೆ ದುಡ್ಡು ಬೇಕಾ? ಸೊ ಇದನ್ನೆಲ್ಲ ನಿಭಾಯಿಸಬೇಕು ಅಂದರೆ ಕೆಲಸನೂ ಮಾಡಬೇಕಾಗುತ್ತೆ. ಆರೋಗ್ಯ ನೋಡ್ಕೊಳ್ಳಿ ಆಮೇಲೆ ಮಾಡಿವ್ರ ಕೆಲಸ ಅಂತ ಅದು ಗೊತ್ತು. ಬಟ್ ಏನು ಅಂದರೆ ಕೆಲವೊಂದು ಸಿಚುವೇಶನ್ ಇದೆ. ಇವಾಗ ನೋಡಿ, ರಾಖಿ ಸೀಸನ್ ಇದೆ. ಅದೇನು ಅಂದರೆ ಕೆಲವೊಬ್ರು ಆರ್ಡ್ರ್ ಮಾಡಿಬಿಟ್ಟಿರ್ತಾರೆ, ನಾವು ಕೊಡ್ತೀವೋ ಬಿಡ್ತೀವೋ, ಬಟ್ ಕಸ್ಟಮರ್ನ ಕಳ್ಕೊಬಾರ್ದು ಅಲ್ವಾ? ಆಮೇಲೆ ಏನಾಗಿದೆ ಅಂದರೆ ರಾಖಿ ಸೋಮವಾರ ಇರೋದ್ರಿಂದ ನೈನ್ಟೀನ್ತು ಈ ಮಧ್ಯದಲ್ಲಿ ಈ ವಾರ ಎಲ್ಲ ರಜೆ ಇದೆ. ಸೊ ಬೇಗ ರೀಚ್ ಆಗಲ್ಲ ಅವರಿಗೆ. ನಾನು ಬೇಗ ಕಳಿಸಿದ್ರೇ ಅವ್ರು ರೀಚ್ ಆಗೋದು. ಈ ವಾರ ಎಲ್ಲ ಎರಡು ಮೂರು ರಜೆಗಳಿದೆ, ಅದರಿಂದ ರೀಚ್ ಆಗಲ್ಲ. ಸೊ ಅವ್ರ ಕಸ್ಟಮರ್ಗೆ ಏನು ಅಂದರೆ ಅವ್ರ ಟೈಮಿಗೆ ತ ಸರಿಯಾಗಿ ತಲುಪಿಸ್ಬಿಟ್ರೆ ಸೊ ಇನ್ನೊಂದು ಸಾರಿ ಆರ್ಡ್ರ್ ಮಾಡೋಕ್ಕೂ ಅವ್ರಿಗೆ ಖುಷಿ ಆಗುತ್ತೆ. ಸೊ ನಾನು ತಗೊಳ್ಳೋದೇನೋ ತಗೋಬಿಟ್ಟೆ ಆರ್ಡ್ರನ್ನ. ತಗೊಂಡಾದ್ಮೇಲೆ ಕಂಪ್ಲೀಟ್ ಮಾಡಬೇಕು. ನನಗೆ ಎಲ್ತ್ ಸರಿಗಿಲ್ವೋ ಏನಾಗಿದೆಯೋ ಕ್ವಶನ್ ಅದಲ್ಲ. ಕಸ್ಟಮರ್ ಇದಕ್ಕೆ ನಾವು ಸರಿಯಾಗಿ ರೀಪ್ಲೇ ಮಾಡೋದು ಒಂದು ಒಳ್ಳೆಯದು ಆರ್ಡ್ರುಗಳಿಗೆಲ್ಲ. ಸೊ ಮತ್ತೆ ಆ ಕಸ್ಟಮರು ಬರಬೇಕಲ್ವ ನಮ್ಮ ಹತ್ರ, ಇವರೇನು ಆರ್ಡ್ರ್ ತೊಗೊಂಡ್ರು ಕೊಟ್ಟಿಲ್ಲ ಮಾಡಿಲ್ಲ ಅಂತ ಇದಾಗುತ್ತೆ. ಬಟ್ ಕಸ್ಟಮರ್ ಸಿಗ್ತಿರೋದೇ ನಾನೇನೋ ಒಂದು ಸರಿಯಾಗಿ ಕೊಡ್ತಾ ಇದ್ದೀನಿ, ಕ್ವಾಂಟಿಟಿ ನಾನು ಕೊಡೋ ಅಂಥ ಕ್ವಾಲಿಟಿ ಇಷ್ಟಪಡ್ತಾರೆ. ಮತ್ತು ನಾನು ಈ ಸಿಚುವೇಷನಲ್ಲಿ ಇದ್ದೀನಿ, ಅವ್ರ ಹತ್ರ ಏನಾದರೂ ಒಂದು ಪರ್ಚೇಸ್ ಮಾಡಿದರೆ ಅವ್ರಿಗೊಂದು ಉಪಯೋಗ ಆಗುತ್ತೆ ಅಂತಲೇ ತುಂಬ ಜನ ನನ್ನ ಹತ್ರ ತಗೊಳ್ಳೋದು. ಸೊ ಅದರಿಂದ ನಾನು ಅವ್ರಿಗೆ ಕೊಡ್ತಾ ಇರೋದು. ಮತ್ತು ಇಂಥ ಸಿಚುವೇಷನಲ್ಲಿ ಇರಬೇಕಾದ್ರೆ ನಾನು ಹೆಂಗೆ ಲೈಫ್ ಲೀಡ್ ಮಾಡಬೇಕು, ಹೆಂಗೆ ಆರೋಗ್ಯ ನೋಡ್ಕೋಬೇಕು. ಮತ್ತು ಆರೋಗ್ಯ ನೋಡ್ಕೊಳ್ಳೋಕೆ ಮಲಗಿಬಿಟ್ರೆ ನಾನು ಕಂಟಿನ್ಯೂಸಾಗಿ ಒಂದು ವಾರ ಮಲಗಿದ್ರೆ ನನ್ನ ಸಿಚುವೇಶನ್ ಹೆಂಗಿರ್ಬೋದು, ಒಂದು ಕೆಲಸನೂ ಮಾಡ್ಕೊಳ್ದೆ ಮನೆ ಹೆಂಗಿರ್ಬೋದು, ಅಡುಗೆ ಮನೆ ಹೆಂಗಿರ್ಬೋದು, ನನ್ನ ಊಟ ತಿಂಡಿ ವ್ಯವಸ್ಥೆ ಹೆಂಗಿರ್ಬೋದು, ನಾನು ಹೆಂಗೆ ಬದುಕ್ಬೋದು ಮಾಡ್ಕೊಂಡು ತಿಂದೆ. ನನಗೆ ಹೊರಗಡೆ ಫುಡ್ ಇಷ್ಟ ಆಗದೆ ಕಷ್ಟಪಟ್ಟು ಮನೇಲೇ ಮಾಡ್ಕೊಂಡು ತಿಂತೀನಿ ನಾನು. ಯಾಕಂದರೆ ಏನೂ ಗೊತ್ತಿಲ್ಲ, ಅವೆಲ್ಲ ನಂಗೆ ಇಷ್ಟ ಆಗಲ್ಲ. ಮುದ್ದೆ ಐಟಮ್ ಆದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಅದನ್ನ ಮಾಡಿಬಿಟ್ರೆ ಯಾವುದೋ ಒಂದು ಸಾಂಬಾರೊಳಗೆ ತಿನ್ಕೊಂಬಿಡ್ಬೋದು, ಲೈಫ್ ಮಾಡಿಬಿಡ್ಬೋದು. ಬಟ್ ಈ ಹೊರಗಡೆ ತಂದು ತಿಂದು ಲೈಫ್ ಮಾಡೋಕ್ಕಾಗಲ್ಲ, ಎಲ್ಲ ನಿಂತೋಗುತ್ತೆ ಕಂಪ್ಲೀಟಾಗಿ. ಒಂದು ವಾರ ಏನಾದ್ರು ಮಲಗದೆ ಅಂದರೆ, ರೆಸ್ಟ್ ಅನ್ನೋ ಒಂದು ನೆಪದಲ್ಲಿ ಮಲಗದೆ ಅಂದರೆ ಪ್ರತಿಯೊಂದು ಮನೆ ತುಂಬ ಕಸ ಅಂಡಿರುತ್ತೆ, ಅಡುಗೆ ಮನೆ ತುಂಬ ಏನು ಅಡುಗೆನೂ ತಿನ್ನೋಕ್ಕಾಗಲ್ಲ, ಊಟನೂ ತಿನ್ನೋಕ್ಕಾಗಲ್ಲ, ನನ್ನ ಆರೋಗ್ಯನೂ ನೋಡ್ಕೊಳಕ್ಕಾಗಲ್ಲ. ಬರೀ ಕಾಲು ವಾಸಿ ಆಗ್ಬೋದು ಅಷ್ಟೇ, ಹೊಟ್ಟೆ ಊಟ ಇರೋಲ್ಲ. ಆಮೇಲೆ ಮನೆ ತುಂಬ ಕಸ ಕಡ್ಡಿ, ಆಮೇಲೆ ಕೇಳಿದವ್ರಿಗೇನೋ ಒಂದು ಇದನ್ನು ಮಾಡ್ಕೊಡೋಕ್ಕಾಗಲ್ಲ, ಏನೂ ಇಲ್ಲ. ಬಟ್ ಇದನ್ನು ನೋಡ್ಕೋಬೇಕು, ಅದನ್ನು ನೋಡ್ಕೋಬೇಕು, ಎರಡೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ ನಾನು.
ನಾನು ಟೈಮ್ ಪಾಸ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ಕತೆನ ಯಾವಾಗಲೂ ಕೇಳ್ತಾ ಇರ್ತೀನಿ. ಯಾವಾಗಲೂ ಅನ್ನೋದಕ್ಕಿಂತ ಟೂ ಇಯರ್ಸಿಂದ ಕತೆ ಕೇಳ್ತಾಯಿದ್ದೀನಿ. ಸೊ ಆ ಕತೆ ಏನು ಗೊತ್ತಾ, ಒಂದು ಮೈಂಡಿಗೆ ಎಫೆಕ್ಟ್ ಮಾಡುತ್ತೆ ಒಂದು, ಬಟ್ ಚೆನ್ನಾಗಿರುತ್ತೆ ಅದು. ಒಂದೊಂದು ಕತೆಗಳು ಒಂದೊಂದು ಥರ ಡಿಫ್ರೆಂಟಾಗಿದೆ. ಸೊ ಆ ಕತೆ ಹೆಂಗೆ ಕೇಳ್ತೀನಿ ಅಂತ ಹೇಳಿದ್ರೆ, ಪಾಕೆಟ್ ಎಫ್ ಎಮ್ ಅಂತ ಒಂದು ಆ್ಯಪ್ ಇದೆ, ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು. ಪಾಕೆಟ್ ಎಫ್ ಎಮ್ ಅಂತ ಸಿಗುತ್ತೆ. ಸೊ ಆ ಎಫ್ ಎಮ್ಮಲ್ಲಿ ಕನ್ನಡದಿಂದ ಹಿಡಿದು ಎಲ್ಲ ಭಾಷೆಯ ಒಂದು ಕತೆಗಳು ಸಿಗುತ್ತೆ. ಸೊ ಕೇಳುವಾಗ ತುಂಬ ಇಂಟ್ರೆಸ್ಟ್ ಅಂತ ಅನಿಸುತ್ತೆ. ನಾನು ಇವತ್ತಿನವರೆಗೂ ಕೇಳಿರೋ ಕತೆ ಬಂದು ಗುಡ್ಡದ ಭೂತ ಅಂತ ಬರುತ್ತೆ. ಸೊ ಆ ಕತೆ ನನ್ನ ಮಗನಿಗೂ ತುಂಬ ಇಷ್ಟ. ಬಟ್ ಏನಂದ್ರೆ ಒಂದೊಂದು ಸಾರಿ ಎದುರುಕತನ, ಅದು ದೆವ್ವದ ಕತೆ ಅದು. ಒಂದೊಂದು ಸಾರಿ ಎದುರುಕತನ ಏನು ಮಾಡ್ತಾನೆ ಅಂದರೆ, ನನ್ನ ಹತ್ರ ಬಂದು ತಬ್ಕೊಬಿಟ್ಟು ಮಮ್ಮಿ ಆ ಕತೆ ಹಾಕು, ಮಮ್ಮಿ ಆ ಕತೆ ಹಾಕು. ನಾನು ನೀನು ಎದುರು ಕತೆ ಎಲ್ಲ ಬೇಡ ಬಿಡು ಅಂತ ಹೇಳಿದ್ರೆ, ಇಲ್ಲ ನಂಗೆ ಆ ಕತೆ ಕೇಳೋಕೆ ಇಷ್ಟ, ಆದರೆ ನೀನು ಇರ್ಬೇಕು ಜೊತೆಯಲ್ಲಿ ಅಂತ ಹೇಳೋನು. ನಾನು ನಗಿಯೋನು ಅವನ ಮಾತಿಗೆ. ಯಾಕಂದರೆ ಅವನಿಗೆ ಆ ಕತೆ ಇಷ್ಟ, ಬಟ್ ಒಬ್ಬನೇ ಇದ್ದಾಗ ಕೇಳೋಕೆ ಭಯ ಆಗ್ತಾಯಿತ್ತು ಅವನಿಗೆ. ಬಟ್ ನನಗೆ ಆ ಕತೆ ಕೇಳೋವಾಗ ನನಗೆ ಭಯನೂ ಗೊತ್ತು, ಬಟ್ ಏನು ಅಂದರೆ ಆ ಕತೆ ಎಷ್ಟು ರಿಯಾಲಿಟಿ ಇದೆ ಅಂದರೆ, ಕೇಳ್ತಾ ಇದ್ದರೆ ನಾವು ನಾವೆಲ್ಲೋ ಅದೇ ಪ್ಲೇಸಲ್ಲಿ ಇದ್ದೀವೇನೋ, ಅದನ್ನು ನಾವು ಅನುಭವಿಸ್ತಾ ಇದ್ದೀವೇನೋ ಅನ್ನೋ ಥರ ಫೀಲ್ ಆಗಿಬಿಡುತ್ತೆ. ಗುಡ್ಡದ ಭೂತ ಅಂತ ಸಿಗುತ್ತೆ, ಯಾರಾದರೂ ಸರ್ಚ್ ಮಾಡಿ ನೋಡಿ. ಆ ಕತೆನ ತೌಸಂಡ್ ಎಪಿಸೋಡ್ಸ್ ಕಂಪ್ಲೀಟ್ ಮಾಡಿದ್ದೀನಿ. ಅಂದರೆ ಅವ್ರು ಏನು ಮಾಡ್ತಾರೆ ಗೊತ್ತಾ, ನಾಲ್ಕು ನಾಲ್ಕು ಎಪಿಸೋಡ್ನ ಒಂದು ದಿನಕ್ಕೆ ಫ್ರೀಯಾಗಿ ಬಿಡ್ತಾರೆ. ಅವ ಮತ್ತೆ ಏನು ಮಾಡಿಬಿಡ್ತಾರೆ, ಲಾಕ್ ಮಾಡಿಬಿಡ್ತಾರೆ ಅದನ್ನು. ಯಾಕೆಂದರೆ ದುಡ್ಡು ಕೊಟ್ಬಿಟ್ಟು ಕೇಳಲಿ ಅಂತ. ನಾನು ಅಷ್ಟು ಬುದ್ಧಿ ಇಲ್ವ ನನಗೆ, ನಾನೇನು ಮಾಡ್ತಾಯಿದ್ದೆ, ಒಂದು ಸ್ವಲ್ಪ ಬಿಟ್ಬಿಟ್ಟು ಟೈಮ್ ಬಿಟ್ಬಿಟ್ಟು ಇದು ಮಾಡೋದು. ಒಂದು ಎರಡು ದಿನ ಬಿಟ್ಟರೆ ಅದು ಫ್ರೀ ಎಪಿಸೋಡ್ ಆಗುತ್ತೆ ಮತ್ತೆ. ಆವಾಗ ಇನ್ನೊಂದು ನಾಲ್ಕು ಎಪಿಸೋಡ್ನ ಕೇಳೋದು. ಹಾಗೆ ಒಂದಷ್ಟು ದಿನ ಫ್ರೀ ಎಪಿಸೋಡ್ಸ್ ಅಂತ ಬಿಟ್ಬಿಡ್ತಾರೆ, ಅದನ್ನು ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾ ಇರ್ಬೋದು. ಮತ್ತು ಅದನ್ನು ಲಾಕ್ ಮಾಡ್ತಾ ಮಾಡ್ತಾ ಹೋಗ್ತಾರೆ. ಯಾಕೆ ಅಂದರೆ ಈ ಕತೆ ಇಂಟ್ರೆಸ್ಟಿಂಗ್ ಆಗಿದೆಯಲ್ಲ, ದುಡ್ಡು ಕೊಟ್ಬಿಟ್ಟು ಪೇ ಮಾಡಿಬಿಟ್ಟು ಇವ್ರ ಕತೆ ಕೇಳಲಿ ಅಂತ. ಬಟ್ ನಾನೇನು ಕೇಳ್ತಿರ್ಲಿಲ್ಲ ಆ ಥರ. ಅದನ್ನು ಆ ಥರ ಬಿಟ್ಟು ಬಿಟ್ಟುನೇ ಕೇಳಿ ಕೇಳಿ ಒಂದೊಂದು ತಿಂಗಳು ಒಂದೊಂದು ಸಾರಿ ಎಪಿಸೋಡ್ನ ಲಾಕ್ ಮಾಡಿಬಿಡ್ತಾಯಿದ್ರು. ಅದು ಆಮೇಲೆ ಒಂದು ತಿಂಗಳಾದ್ಮೇಲೆ ಮತ್ತೆ ನಾನು ಅದನ್ನು ನೆನಪಿಸ್ಕೊಂಡು ಕತೆ ಕೇಳ್ತೀನಿ. ಅಂದರೆ ಟೂ ಇಯರ್ಸಿಂದ ನಾನು ಆ ಕತೆ ಕೇಳ್ತಾ ಇದ್ದೀನಿ ಅಂದರೆ ಅದು ಎಷ್ಟು ಇಂಟ್ರೆಸ್ಟಿಂಗ್ ಆಗಿ ಇದೆ ಅಂತ ಹೇಳಿ. ಸೊ ನನಗಂತೂ ತುಂಬ ಇಷ್ಟ ಕತೆ. ಇವತ್ತಿನವರೆಗೂ ತೌಸಂಡ್ ಎಪಿಸೋಡನ್ನ ಕಂಪ್ಲೀಟ್ ಮಾಡಿ ಕೇಳಿದ್ದೀನಿ. ಸೊ ನಿಮಗೂ ಇಷ್ಟ ಆದರೆ ಪಾಕೆಟ್ ಎಫ್ ಎಮ್ ಅಂತ ಡೌನ್ಲೋಡ್ ಮಾಡಿಬಿಟ್ಟು ಪ್ಲೇಸ್ಟೋರಲ್ಲಿ ಆ ಕತೆಗಳನ್ನ ಕೇಳಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನನಗೆ ಅದೇ ಅದೊಂದೇ ಒಂದು ಕತೆ ತುಂಬ ಅಂದರೆ ತುಂಬ ಇಷ್ಟ ಆಗಿದ್ದು. ನನ್ನ ಮಗನಿಗೂ ಅದೇ ಕತೆ ಇಷ್ಟ. ಇವಾಗಲೂ ಬಂದಾಗಲೆಲ್ಲ ಕತೆ ಹಾಕು ಕತೆ ಹಾಕು. ನಾನು ಹೇಳೋದು ಅವ್ನಿಗೆ, ಕತೆ ಹಾಕಿದ್ರೆ ನೀನು ಎಲ್ಲೋ ಕಳೆದೋಗ್ಬಿಟ್ಟಿರ್ತೀಯ. ಆಮೇಲೆ ಆ ಕತೆ ಕೇಳಬೇಕಾದ್ರೆ ನನ್ನ ಮಗ ಕೂಗಿದ್ರು ಮಾತಾಡಲ್ಲ, ಅಂದರೆ ಆ ಕತೆಲಿ ಮುಳುಗೋಗ್ಬಿಟ್ಟಿರ್ತಾನೆ ಅವನು. ಆಮೇಲೆ ಅದಕ್ಕೆ ನಾನು ಹೇಳೋದು, ಕತೆ ಹಾಕಿದ್ರೆ ನನಗೆ ನನ್ನ ಜೀವನದ ಕತೆ ಮರ್ತೋಗ್ಬಿಡ್ತೈತೆ, ಹೋಗು ನೀನು ಕತೆನೂ ಕೇಳಬೇಡ ಏನೂ ಕೇಳಬೇಡ ಅಂದ್ರೆ. ಅಂದರೆ ಈ ಕತೆ ಹಾಕೊಂಡು ಕೂತಿದ್ದಾಗ ಏನು ಅಂದರೆ ಯಾವ ಕೆಲಸನೂ ನಾನೇನೋ ಆ ಕತೆ ಕೇಳ್ಕೊಂಡು ಕೆಲಸ ಮಾಡ್ತಿರ್ತೇನೆ, ಇವನು ಹಂಗಲ್ಲ, ಕತೆ ಕೇಳ್ಬಿಟ್ಟು ಒಂದೇ ಯಾವುದೋ ಲೋಕಕ್ಕೆ ಹೋಗ್ಬಿಟ್ಟು ಹಿಂಗಿರ್ತಾನೆ.
ಅವನು ಹೆಂಗೆ ಅಂದರೆ ಆ ಲೋಕಕ್ಕೆ ನಾನೇ ಹೋಗ್ಬಿಟ್ಟಿದ್ದೀನೋ ಅಂತ ಯೋಚನೆ ಮಾಡ್ತಿರ್ತಾನೋ ಏನೋ ಗೊತ್ತಿಲ್ಲ. ಪೂರ್ವಿ ಪೂರ್ವಿ ಅಂತ ಎರಡು ಸಾರಿ ಕೂಗಿದ್ರು ಎಷ್ಟೋ ಹೊತ್ತಾದ್ಮೇಲೆ ಏನು ಮಮ್ಮಿ ಕರ್ದ ಅಂತ ಕೇಳ್ತಾನೆ. ಅಂದರೆ ಅವನೇ ಯಾವುದೋ ಒಂದು ಇದಕ್ಕೆ ಹೋಗಿ ಲೋಕಕ್ಕೆ ಕಳೆದೋಗಿದ್ದಾನೆ ಅಂದರೆ ನಮ್ಗೆ ಆ ಕತೆ ಕೇಳೋವಾಗ ಏನು ಅನಿಸುತ್ತೆ, ನಾವೇ ರಿಯಾಲಿಟಿಲಿ ಹೋಗ್ಬಿಟ್ಟು ಇದೀವೇನೋ ಅಂತಲೇ ಅನ್ ಫೀಲ್ ಆಗೋದು ನಮಗೆ. ಸೊ ಅದು ಒಂದು. ಆಮೇಲೆ ಆ ಕತೆ ಕೇಳ್ತಾ ಕೇಳ್ತಾ ಏನು ಅಂದರೆ ಮೈಂಡ್ ಫ್ರೆಶ್ ಆಗುತ್ತೆ, ಕೆಲಸಗಳು ಮಾಡ್ಕೊತಾ ಇರ್ಬೋದು. ನಮ್ಮನೇಲಿ ಟಿ ವಿ ಏನೂ ಇಲ್ವಲ್ಲ, ಸೊ ನನಗೆ ಫ್ರೀ ಆದಾಗ ಯಾವುದೇ ಎಪಿಸೋಡ್ನ ಮಿಸ್ ಮಾಡಲ್ಲ. ನಾನು ಪ್ರತಿದಿನ ಕೇಳ್ತೀನಿ. ಇವತ್ತರೆಗೂ ಟೂ ಇಯರ್ಸಿಂದ ಕೇಳ್ತಾ ಇದ್ದೀನಿ ಅಂದರೆ ಯೋಚನೆ ಮಾಡಿ, ನನಗೆ ಅಷ್ಟು ಮೈಂಡಿಗೆ ಒಂಥರ ಚೆನ್ನಾಗಿದೆ ಆ ಕತೆ ಅಂತ ಬಂದ್ಬಿಟ್ಟಿದೆ. ಒಂದು ಎರಡು ಮೂರು ಎಪಿಸೋಡು ಕೇಳಿದ್ದೀನಿ, ಅದು ತೌಸಂಡ್ ಗಂಟೆ ಇರಲಿಲ್ಲ, ಸೊ ಕಂಪ್ಲೀಟ್ ಆಗಿಬಿಡ್ತು, ಬಿಟ್ಟೆ ಅವನ. ಇದು ಮೂರನೇದು. ಸೊ ಇದು ಮೂರನೇದಾಗಿದ್ರು ಇದು ಇನ್ನೂ ಎಪಿಸೋಡ್ಸ್ ಇದ್ದಾವೆ ತುಂಬ. ಅದರಿಂದ ದಿನ ಒಂದೊಂದು ಎಪಿಸೋಡ್ ಹಾಕೊಂಡು ಹಾಕೊಂಡು ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾ ಇರೋದು. ಫ್ರೀ ಎಲ್ಲಿವರೆಗೂ ಇರ್ತವೆ ಅಲ್ಲಿವರೆಗೂ ಹಾಕೊಳ್ಳೋದು. ಒಂದೊಂದು ದಿನ ಎರಡು ಫ್ರೀ ಬಿಡ್ತಾರೆ, ಒಂದೊಂದು ದಿನ ಒಂದು ಫ್ರೀ ಬಿಡ್ತಾರೆ, ಇಲ್ಲಾಂದ್ರೆ ಒಂದು ಅಷ್ಟು ದಿನ ಕ್ಲೋಸೇ ಮಾಡಿಬಿಡ್ತಾರೆ, ಲಾಕೇ ಮಾಡಿಬಿಡ್ತಾರೆ. ಲಾಕ್ ಮಾಡಿದ್ರು ಅಷ್ಟು ದಿನ ಕಾಯ್ಬಿಟ್ಟು ಮತ್ತೆ ಆ ಕತೆನ ಹಾಕತ್ತೀನಿ. ಆ ಥರ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಇವತ್ತಿನ ನನ್ನ ಕತೆ ಹಾಗಲಕಾಯಿ ತಿಂದ್ಬಿಟ್ಟು ಮಲಗೋದು. ಸ್ವಲ್ಪ ಬೆಟರ್ ಆಗಿದ್ದೀನಿ, ಸ್ವಲ್ಪ ಹುಷಾರಾಗಿದ್ದೀನಿ. ಸೊ ಇವಾಗ ಹಾಗಲಕಾಯಿ ತಿಂದ್ಬಿಟ್ಟು ಮಲ್ಕೋತೀನಿ. ಯಾಕಂದರೆ ಹೆಲ್ತಿ ಫುಡ್ ಏನಾದ್ರು ಒಂದು ಮನೇಲೇ ಮಾಡ್ಕೊಂಡು ತಿಂದರೆ ಬೆಟರ್ ಅನಿಸ್ತು. ಅದಕ್ಕೆ ಒಂಚೂರು ಎದ್ದು ಬಂದು ಮಾಡಿ ಮಾಡ್ಕೊಂಡು ತಿಂದೆ, ಒಂಚೂರು ಹೊಟ್ಟೆ ತುಂಬಿತು. ಯಾಕಂದರೆ ಅದು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರಲ್ವ, ಎಷ್ಟು ಪವರ್ಫುಲ್ ಇದೆ ಅಂದರೆ ಅದು ನುಂಗೋದೇ ನುಂಗ್ಬಿಡ್ಬೋದು. ಬೆಳಿಗ್ಗೆ ಎದ್ದಿದ ತಕ್ಷಣ ಹೊಟ್ಟೆ ಹಸಿತಾ ಇರುತ್ತೆ. ಹೆಂಗೆ ಹೊಟ್ಟೆ ಹಸ್ವಾಗುತ್ತೆ ಅಂದರೆ, ಅಪ್ಪ ದೇವ್ರೆ ಯಾರಾದರೂ ಏನಾದ್ರು ಕೊಟ್ಟರೆ ತಿಂದ್ಬಿಡೋಣ ಅನ್ನೋಷ್ಟು. ನನಗಂತೂ ಯಪ್ಪ ಯಾರಾದರೂ ಏನಾದ್ರು ಕೊಡೋದು ಬೇಡವಾ ಅಂತ ಅನ್ಸ್ಬಿಡುತ್ತೆ. ಯಾರೂ ಮನೇಲಿಲ್ಲ ಏನಿಲ್ಲ, ಆಮೇಲೆ ನಾನೇ ಹೋಗಿ ಮಾಡ್ಕೋಬೇಕು. ನಾನು ಹೋಗಿ ಮಾಡ್ಕೊಂಡು ತಿನ್ನೋ ಹೊತ್ತಿಗೆ ಎಷ್ಟಾಗುತ್ತೆ ಟೈಮ್ ಗೊತ್ತಲ್ಲ. ಸೊ ವೀಲ್ ಚೇರ್ ತಳ್ಕೊಂಡು ತಳ್ಕೊಂಡು ಮಾಡೋ ಹೊತ್ತಿಗೆ ಲೇಟ್ ಆಗ್ತದೆ. ನೋಡಬೇಕು ಎಲ್ಲ ಟೈಮು ಏನು ದೇವ್ರು ಇಟ್ಟಂಗೆ ನಡೀತಾ ಇದೆ. ಬಟ್ ಎಷ್ಟೋ ಇಂಡಿಪೆಂಡೆಂಟಾಗಿ ನನ್ನ ಕೆಲಸಗಳು ಮಾಡ್ಕೊತೀನಿ. ಹುಷಾರಿಲ್ಲ ಅನ್ನೋವಾಗ ತುಂಬ ವೀಕು, ಚೆನ್ನಾಗಿರೋರು ಕೂಡ ಆಗ್ತಾರೆ. ಸೊ ಅದರಲ್ಲಿ ಫಾಲ್ಟು ಯಾವುದೂ ಇಲ್ಲ, ಯಾಕಂದರೆ ತಪ್ಪು ಯಾವುದಿದೆ. ಇವಾಗ ಹುಷಾರಿಲ್ಲ ಅನ್ನೋ ಅಂದರೆ ಒಬ್ಬ ಮನುಷ್ಯ ಚೆನ್ನಾಗಿರಲಿ ಚೆನ್ನಾಗಿಲ್ಲದೆ ಇರಲಿ ತುಂಬ ವೀಕ್ ಆಗಿಬಿಡ್ತಾನೆ. ಅದರಲ್ಲಿ ನಾವು ಜಾಸ್ತಿ ವೀಕ್ ಆಗ್ತೀವಿ ಸ್ಪೈನ್ ಇಂಜುರಿ ಆಗಿರೋರು. ಯಾಕಂದರೆ ಅರ್ಧ ಅರ್ಧ ಬಾಡಿ ಸ್ವಾಧೀನ ಇರಲ್ಲ. ಸೊ ಅದರಿಂದ ತುಂಬ ವೀಕ್ ಆಗಿರ್ತೀವಿ ನಾವು. ವೀಕ್ ಆಗಿರೋರಿಗೆ ಇನ್ನು ಅರ್ಧ ಬಾಡಿ ವರ್ಕ್ ಆಗುತ್ತಲ್ಲ, ಅದು ಕೂಡ ತುಂಬ ವೀಕ್ ಆಗಿಬಿಟ್ಟಿರುತ್ತೆ. ನಾನು ಬೆಡ್ ಇಟ್ಕೊಂಡು ಬೆಳಗ್ಗೆಯಿಂದ ಅಂದರೆ ನಿನ್ನೆಯಿಂದ ಎದೋಳಕ್ಕಾಗ್ತಾಯಿಲ್ಲ ನನಗೆ. ಬೆನ್ನು ಮೂಳೆಗಳೆಲ್ಲ ಯಾರೋ ಮುರಿದ್ಬಿಟ್ಟಿದ್ದಾರೇನೋ ಅನ್ನೋಷ್ಟು ನೋವಾಗ್ತಾಯಿತ್ತು, ಹಂಗಿತ್ತು. ಅಂದರೆ ವೀಕಲ್ಲಿ ವೀಕ್ ಆಗಿದ್ದೀವಿ, ಬಟ್ ಇರೋ ಅಷ್ಟು ದಿನ ಲೈಫ್ ಮಾಡಬೇಕು. ಅದಕ್ಕೆ ಗಟ್ಟಿಯಾಗಿಬಿಟ್ಟಿದ್ದೀನಿ, ಏನಾದರೂ ಆಗಲಿ ಒಂದು ಜೀವನ ನಿಭಾಯಿಸ್ಬಿಟ್ಟು ಹೋಗ್ಬಿಡೋಣ ಅಂತ. ಕೆಲವೊಬ್ಬರು ಕೇಳಿದ್ದಾರೆ ನಿಮಗೆ ಅವರಿಲ್ವಾ ಇವರಿಲ್ವಾ ಹೆಲ್ಪ್ ಮಾಡೋದಕ್ಕೆ ಅಂತ. ಎಲ್ಲ ಬಿಟ್ಟಾದ್ಮೇಲೆ ಯಾರು ಬರ್ತಾರಪ್ಪ ಹೆಲ್ಪಿಗೆ? ಸೊ ಹುಟ್ಟುವಾಗಲೂ ಒಂಟಿಯಾಗೆ ಹುಟ್ಟೋದು, ಸಾಯುವಾಗಲೂ ಒಂಟಿಯಾಗೆ ಸಾಯೋಕ್ಕಾಗೋದು. ಸೊ ಇರೋಷ್ಟು ದಿನ ಬಂದು ಹೋಗೋದ್ರ ನಡುವೆ ಏನೇನು ಬಂಧಗಳಿದ್ದಾವೆ ಅವೆಲ್ಲ ಸುಮ್ಮನೆ ಸಮಯ ಸಾಧಕರು ಅಂತ ಹೇಳಬೇಕು ಕೆಲವೊಮ್ಮೆ ಅಷ್ಟೇ. ಇವಾಗ ಎಷ್ಟೋ ಜನಕ್ಕೆ ಅನುಭವ ಆಗ್ಬಿಟ್ಟಿರುತ್ತೆ ಅದೇನು ಕತೆ ಅಂತ.
ಅವ್ರವ್ರ ಸಿಚುವೇಶನ್ಗೆ ಒಂದು ದಾಳ ಆಗಿ ಮಾಡ್ಕೊಂಡಿರ್ತಾರೆ ನಮ್ಮನ್ನು. ಆ ಸಿಚುವೇಶನ್ ಅವಶ್ಯಕತೆ ಮುಗ್ದಾದ್ಮೇಲೆ ನೀವ್ಯಾರು ಅನ್ನೋ ಪರಿಸ್ಥಿತಿಗೆ ಬಂದ್ಬಿಡ್ತಾರೆ. ಇಷ್ಟೇ ಜನಗಳ ಕತೆ. ಕೆಲವೊಬ್ರು ಇರ್ತಾರೆ, ನಂತರ ಸ್ವಾಭಿಮಾನಿಯಾಗಿರೋರು ಏನು ಮಾಡ್ತಾರೆ, ನೀ ಅನ್ನೋ ಆಡು ಏನೇ ಮಾಡಿದ್ರು ಇಲ್ಲ ನಾನು ಬದುಕ್ತೀನಿ ಅನ್ನೋ ಧೈರ್ಯ ಮಾಡಿ ಹೊರಗಡೆ ಬಂದುಬಿಡ್ತಾರೆ. ಸೊ ಸ್ವಾಭಿಮಾನ ಇರೋದೇ ತಪ್ಪ ಹೇಳಿ? ಇದೊಂದು ಕ್ವಶನ್ಗೆ ಆನ್ಸರ್ ಮಾಡಿ. ಸ್ವಾಭಿಮಾನಿ ಯಾಕೆ ಆಗಿರಬೇಕು ಅಂತ ಹೇಳಿದ್ರೆ, ಒಬ್ರ ಕೈಲಿ ಅನ್ಸ್ಕೊಂಡು ಆಡಿಸ್ಕೊಂಡು ಅವ್ರ ಕೈಲಿ ಬೈಸ್ಕೊಂಡು ಹಿಂಗೆಲ್ಲ ಜೀವನ ಯಾಕೆ ಮಾಡಬೇಕು? ಇರೋದು ಒಂದೇ ಜೀವನ, ಎಷ್ಟು ದಿನ ಬದುಕ್ತೀವಿ ಅಂತ ಗೊತ್ತಿಲ್ಲಪ್ಪ. ನೀನು ಎಷ್ಟೇ ಆಸ್ತಿ ಮಾಡು, ಅಂತಸ್ತು ಮಾಡು, ನೀನು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟು, ಕೋಟ್ಯಾಂತರ ರೂಪಾಯಿ ಅಮೌಂಟ್ ಇಟ್ಕೋ, ಏನಿದ್ರೇನು ಒಳಗಡೆ ನೆಮ್ಮದಿ ಇಲ್ಲ, ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕಾಗ್ತಿಲ್ಲ, ನೆಮ್ಮದಿಯಾಗಿ ನಾನು ಹೋಗಿ ಹೊರಗಡೆ ತಿನ್ನೋಕ್ಕಾಗ್ತಿಲ್ಲ, ಇಲ್ಲ ಒಳಗಡೆ ಮನೇಲಿ ಅಡುಗೆ ಮಾಡ್ಕೊಂಡು ತಿನ್ನೋಕ್ಕಾಗ್ತಿಲ್ಲ, ಒಂದು ನಾಲ್ಕು ಜನಕ್ಕೆ ಬೇಕಾಗಂಗೆ ಬದುಕ್ತಾ ಇಲ್ಲ ಅಂತ ಹೇಳಿದ್ರೆ ನೀನು ಎಷ್ಟು ಏನು ಮಾಡಿದರೆ ಏನು ಯೂಸ್ ಬಂತು? ನಾವು ಯಾವ ಪರಿಸ್ಥಿತಿಲಿ ಇದ್ದೀವಿ ಅಂತ ಇಂಪಾರ್ಟೆಂಟ್ ಅಲ್ಲ, ಬಟ್ ಸ್ವಾಭಿಮಾನಿಯಾಗಿ ಇರೋದು ತಪ್ಪಾ? ಯಾಕಂದರೆ ಕೆಲವೊಬ್ಬರು ಹೇಳಿದರು ನನಗೆ, ನೀನು ತುಂಬ ಈ ಥರ ಆಗ್ಬಿಟ್ಟಿದ್ಯಾ, ನೀನು ಒಬ್ರಿಗೆ ಬೈಬಾರ್ದು, ಏನು ಅನ್ನಬಾರ್ದು, ಅವ್ರಿಗೆ ಹೇಳ್ದಂಗೆ ನೀನು ಹೊಂದ್ಕೊಂಡು ಹೋಗಬೇಕು ಅಂದರು. ತುಂಬ ತುಳಿಯೋಕ್ಕೆ ಪ್ರಯತ್ನ ಪಟ್ಟರೆ ಏನು ಮಾಡ್ಬೋದು? ನೀನು ಅಲ್ಲಿದ್ದರೆ ನಿನ್ಗೆ ಬೆಲೆನೇ ಇಲ್ಲ ಅಲ್ಲಿ, ನಿನ್ನ ಕಂಡ್ರೆ ಯಾರಿಗೂ ಆಗಲ್ಲ, ನಿನಗೆ ಏನು ಮಾಡೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ ಅನ್ನೋ ಪರಿಸ್ಥಿತಿಲಿದ್ದಾಗ ಅವ್ರ ಜೊತೇಲಿ ಇದ್ಕೊಂಡು ಏನು ಮಾಡ್ತೀರಾ? ಇರೋದೊಂದು ಜೀವನ, ಅಟ್ಲೀಸ್ಟ್ ಒಂದು ನೆಮ್ಮದಿಯಾಗಿ ಮಲಗಿದ್ರೆ ಏನು ಯೋಚನೆ ಇಲ್ದಂಗೆ ದಿಂಬಿಗೆ ತಲೆ ಕೊಟ್ಟರೆ ನಿದ್ದೆ ಬರಬೇಕು. ಅಪ್ಪ ನಾನು ಇವತ್ತು ಒಳ್ಳೆ ಕೆಲಸ ಮಾಡಿದ್ದೀನಿ, ಒಳ್ಳೆ ಊಟ ಮಾಡಿದ್ದೀನಿ, ನಂಗೆ ನಿದ್ದೆ ಬಂದರೆ ಸಾಕಪ್ಪ ಅಂತ ದಿಂಬಿಗೆ ತಲೆ ಕೊಟ್ಟಿದ ತಕ್ಷಣ ನಿದ್ದೆ ಬರಬೇಕು. ಸೊ ನನ್ನ ಲೈಫು ಒನ್ ಇಯರ್ ಬ್ಯಾಕ್ ಹಿಂಗಿತ್ತು ಅಂದರೆ, ಮಲಗಿದ್ರೆ ಯೋಚನೆಗಳು, ನನ್ನದೇ ಆದ ಯೋಚನೆಗಳು, ಯೋಚನೆಗಳಿಂದ ನಿದ್ದೆ ಬರ್ತಾಯಿರಲಿಲ್ಲ. ತುಂಬ ಡಿಪ್ರೆಷನ್ ಲೆವೆಲ್ಗೆ ಹೋಗಿದ್ದೋಳು ನಾನು. ಅಂದರೆ ಆ ಡಿಪ್ರೆಷನ್ ಲೆವೆಲಲ್ಲಿ ಸೂಸೈಡ್ ಅಟೆಂಪ್ಟ್ ಮಾಡಿ ಹೆಂಗೆಲ್ಲ ಕಷ್ಟಪಟ್ಟಿದ್ದೀನಿ. ಬಟ್ ಅಂಥ ಕಷ್ಟ ಯಾರಿಗೂ ಬರಬಾರ್ದು. ಸೊ ನಾನು ಹೇಳೋದಿಷ್ಟೇ, ನೆಮ್ಮದಿ ಜೀವನ ಇರಬೇಕು, ಮಲಗಿದ್ರೆ ಒಳ್ಳೆ ನಿದ್ದೆ ಬರಬೇಕು, ಹೊಟ್ಟೆ ಹಸ್ದಾಗ ಒಳ್ಳೆ ಊಟ ಮಾಡೋ ಪರಿಸ್ಥಿತಿಲಿರಬೇಕು, ಒಳ್ಳೆ ಆರೋಗ್ಯ ನೋಡ್ಕೊಳ್ಳೋ ಒಬ್ಬ ಮನಸ್ಥಿತಿ ಇರೋಂಥ ಮನುಷ್ಯ ಅವನು ಮಾತ್ರ ಶ್ರೀಮಂತ ಆಗಕ್ಕೆ ಸಾಧ್ಯ. ನೀನು ದುಡ್ಡು ಕಾಸಿಂದ ಯಾವನೂ ಶ್ರೀಮಂತ ಆಗಲ್ಲ. ಒಳ್ಳೆ ಮನಸ್ಸಿಂದ ಒಂದು ನಾಲ್ಕು ಜನನ ಸಂಪಾದನೆ ಮಾಡಿ ಇಟ್ಕೊಳ್ಳಿ, ಸತ್ತಾಗ ನಾಲ್ಕು ಜನ ತಗೊಂಡೋಗ್ತಾರೆ, ಅದಂತೂ ಬರೆದಿಟ್ಕೊಳ್ಳಿ.